ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮನೆಗೆ ಎಷ್ಟು ತರಕಾರಿ ಇರ್ತದಲ್ರಿ ಅಷ್ಟರೊಳಗೆ ಜಾಸ್ತಿ ಮಸಾಲದ ಏನು ಬಳಸಲ್ದೇನೆ ವೆಜ್ ಪಲಾವ್ ಟೇಸ್ಟಿಯಾಗಿ ಹಂಗೆ ಸಿಂಪಲಾಗಿ ಯಾವ ಥರ ಮಾಡೋದು ಕಡಿಮೆ ಸಮಯದಲ್ಲಿ ಅಂತ ಹೇಳಿ ತೋರಿಸ್ಕೊಡ್ಬೇಕು ಅನ್ಕೊಂಡೀನಿ ರೀ. ಭಾಳ ಸಖತ್ತಾಗಿ ಬರ್ತದ ಫ್ರೆಂಡ್ಸ್, ಈ ಥರ ಮಾಡಿದ್ರಿ ಅಂದ್ರೆ ಟೇಸ್ಟ್ ಅಂತೂ ಫಿದಾಗೋಯ್ತು ರೀ. ಬರ್ರಿ ಈಗ ಯಾವ ಥರ ವೆಜ್ ಪಲಾವ್ ಮಾಡೋದು ಅಂತ ತೋರಿಸ್ಬಿಡ್ತೀನಿ. ವೀಡಿಯೋ ಯಾರ್ಯಾರೆಲ್ಲ ನಾನು ವೀಡಿಯೋ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದಾಕ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದ. ಇದರಿಂದ ನೀವೇ ಫಸ್ಟ್ ನನ್ನ ವೀಡಿಯೋ ನೋಡ್ಬೋದು. ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಕಡಿಮೆ ಸಮಯದಲ್ಲಿ ಯಾವ ಥರ ವೆಜ್ ಪಲಾವ್ ಮಾಡೋದಂತ ತೋರಿಸ್ಕೊಡ್ತೀನಿ ಬರ್ರಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಇದ್ರ ಜೊತೆ ಕೊಸಂಬರಿ ಹಂಗೆ ಮೊಸರು ಇತ್ತು ಅಂದ್ರೆ ಭಾಳ ಸಖತ್ ಟೇಸ್ಟ್ ಬರ್ತದೆ ನೋಡಿರಿ. ಬರ್ರಿ ಈಗ ವೆಜ್ ಪಲಾವ್ ಮಾಡೋದು ಹಂಗೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡ್ರಿ, ವೆಜ್ ಪಲಾವ್ ಮಾಡ್ಲಕ್ಕ ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ಈ ಥರ ಬರೀ ಮುರ್ಕೊಂಡು ಹಾಕೊಂಡು, ಹಾಗೆ ಒಂದು ಗಡ್ಡಿ ಬೆಳಗಡ್ಡಿದಾಗ ಅರ್ಧ ಗಡ್ಡಿ ಬೆಳಗಡ್ಡಿನ ಸುಲ್ಕೊಂಡು ಇಕ್ಕೊಂಡು ಒಂದು 10-12 ಪೀಸ್ ಅಂತ ಹೇಳ್ಬೋದು. ಈಗ ನೋಡ್ರಿ, ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಇದಕ್ಕೆ ಚಂದ ಮಿಕ್ಸಿ ಮಾಡ್ಕೊಂಡು ಬರ್ಬೇಕ್ರಿ ನುಣ್ಣಗೆ. ಫ್ರೆಂಡ್ಸ್ ನೋಡ್ರಿ, ಮಿಕ್ಸಿ ಮಾಡ್ಕೊಂಬಂದಿದ್ದಾಯಿತು. ಹಸಿಮೆಣ್ಸಿನ್ಕಾಯಿ ಎಲ್ಲ ಬೆಳಗಡ್ಡೆ ಹಂಗೆ ಸ್ವಲ್ಪ ಕೊತ್ತಂಬರಿ, ಟೊಮೆಟೊ ಇದ್ದೀವಿ ರೀ ಮನ್ಯಾಗ. ಟೊಮೆಟೊ ಒಂದು ಮೂರು ಈ ಥರ ಬರೀ ಕಟ್ ಮಾಡಿಕೊಂಡು ಬಂದೀನಿ. ಹಾಗೆ ಬೀನ್ಸ್ ತಂದಿದ್ದಿಲ್ಲ ರೀ ಐಶ್ವರ್ಯ ಪಾಪ, ಮತ್ತೆ ಕಳ್ಸಿದ್ದೀನಿ ರೀ. ಬೀನ್ಸ್ ಇದ್ರೆ ಚಂದ ಅಂತ ಹೇಳ್ಬಿಟ್ಟು ಹಾಗೆ ಬೀನ್ಸ್ ತಂದಾರ. ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡು ನೋಡ್ರಿ, ಗಜ್ರಿ ಹಾಗೆ ಬೀನಿಸು ಹಾಗೆ ಉಳ್ಳಾಗಡ್ಡಿ ಒಂದು ಮೂರು ಉಳ್ಳಾಗಡ್ಡಿ ಮೀಡಿಯಮ್ ಸೈಜ್ನ ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡಿನಿ ನೋಡ್ರಿ. ಹಂಗೆ ಬಟಾಣಿ ತಂದಿರಿ. ಈಗ ನಾವು ಕಾಯಿ ಬಟಾಣಿ ತಂದ್ರೆ ನೆನೆಗೆ ಅದೇನು ಹತ್ತಲ್ರಿ, ಅದ್ರೊಳಗೆ ಫುಡ್ ಕಲರ್ ಏನು ಆ್ಯಡ್ ಆಗಿದ್ದಿರಲ್ಲ. ಇವು ಬಟಾಣಿ ಇರ್ತಾವೆ ನೋಡ್ರಿ, ಇದ್ರೊಳಗೆ ಫುಡ್ ಕಲರ್ ಫುಲ್ ಗ್ರೀನಾಗಿ ಕಾಣ್ತಾವ್ರಿ. ನಾವು ನ್ಯಾಚುರಲ್ ಐಟಮ್ ತಂದೇವು ಅಂದ್ರೆ ಇಷ್ಟು ಗ್ರೀನ್ ಇರಲ್ರಿ, ಫುಲ್ ಲೈಟ್ ಗ್ರೀನ್ ಇರ್ತಾವೆ. ಈ ಕಲರೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ನೀರಾಗ ನೆನೆಗೆ ಇಕ್ಕಿದ್ದೀನಿ ನೋಡ್ರಿ. ಹಾಗೆ ಅಕ್ಕಿನೂ ಚಂದ ನೆಂದವ್ರಿ. ಈಗ ಬರ್ರಿ ಪಲಾವ್ ಯಾವ ಥರ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ ನಾನು. ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ. ಇದು ಜಾಸ್ತಿ ಖರ್ಚು ಹತ್ತಲ್ಲ, ಜಾಸ್ತಿ ಟೈಮ್ ಹತ್ತಲ್ಲ, ಏನೂ ಹತ್ತಲ್ರಿ. ಒಂದು 15 ನಿಮಿಷ ಟೈಮ್ ಇದು ಕೊಟ್ಟಿವಿ ಅಂದ್ರೆ ಐತ್ರಿ, ಮಸ್ತ್ ರುಚಿ ರುಚಿಯಾದ ಪಲಾವ್ ರೆಡಿ ಆಗಿಬಿಡ್ತದ. ಈಗ ನೋಡ್ರಿ, ಕುಕ್ಕರ್ ಹಚ್ಚಿದ್ದೀನಿ ನಾನು. ಕುಕ್ಕರಲ್ಲ, ಗ್ಯಾಸ್ ಹಚ್ಚಿದ್ದೀನಿ. ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಫ್ರೆಂಡ್ಸ್ ನೋಡ್ರಿ, ಎಣ್ಣೆ ಹಾಕಿದ್ದೀನಿ ರೀ. ಫೋನ್ಗಿಗೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಹಾಕಿದ್ದೀನಿ. ಇದ್ರೊಳಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಸಾಸಿವೆ ಮಿಕ್ಸ್ ಮಾಡಿರ್ತಾವಲ್ರಿ, ಅವು ಹಾಕ್ತಿದ್ದೀನಿ. ಈಗ ನೋಡ್ರಿ, ಇದ್ರೊಳಗೆ ನಾನು ಯಾವುದೇ ಕಡ್ಡಿ ಮಸಾಲ ಹಾಕ್ಲತ್ತಿಲ್ಲ ರೀ. ಕಡ್ಡಿ ಮಸಾಲ ಅಂದ್ರೆ ಈಗ ಇಲೈಚಿ, ಚಕ್ಕೆ, ಲವಂಗ ಈ ಥರ ಯಾವುದೂ ಹಾಕ್ಲತ್ತಿಲ್ಲ. ಯಾಕಂದ್ರೆ ಆಯುಷು ಮನು ಇರ್ತಾರಲ್ರಿ, ಸಣ್ಣ ಮಕ್ಳು ಇರ್ತಾರೆ, ಅವ್ರಿಗೆ ಬೈದಾಗ ಬಂತು ಅಂದ್ರೆ ಒಮ್ಮೆ ಉಗುಳ್ ಬಿಡ್ತಾರೆ, ಮತ್ತು ಊಟ ಮಾಡೋಷ್ಟು ಭೀ ಮಾಡಲ್ರಿ ಅವರು. ಹಂಗಂತ ಹೇಳ್ಬಿಟ್ಟು ನಾನು ಹಾಕ್ತಿಲ್ಲ. ಈಗ ನೋಡ್ರಿ, ಜೀರಿಗೆ ಸಾಸಿವೆ ಎಲ್ಲ ಚಂದ ಚಟ್ಪಟ ಅಲತ್ತವ್ರಿ. ಈಗ ಉಳ್ಳಾಗಡ್ಡಿ ಏನು ಕಟ್ ಮಾಡಿಕೊಂಡಿನಲ್ರಿ, ಹಾಕ್ತಿದ್ದೀನಿ.
ಈಗ ನೋಡ್ರಿ, ಉಳ್ಳಾಗಡ್ಡಿ ಎಲ್ಲ ಹಾಕಿದ್ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಬೇಕ್ರಿ. ಈಗ ವೆಜ್ ಪಲಾವ್ ಮಾಡಲಿ, ವೆಜ್ ಬಿರಿಯಾನಿ ಮಾಡಲಿ, ಏನೇ ಮಾಡಲಿ, ಉಳ್ಳಾಗಡ್ಡಿ ಎಷ್ಟು ಜಾಸ್ತಿ ಇರ್ತಾವಲ್ರಿ ಅಷ್ಟು ಮಸ್ತ್ ಟೇಸ್ಟ್ ಬರ್ತದ. ಈಗ ನೋಡ್ರಿ, ಇದ್ರೊಳಗೆ ಕರಿಬೇವನ್ನ ಹಾಕ್ತಿದ್ದೀನಿ, ಒಂದು 10-12 ಎಲೆ. ಉಳ್ಳಾಗಡ್ಡಿ ಫುಲ್ ಗೋಲ್ಡನ್ ಬ್ರೌನ್ ಕಲರ್ ಏನು ಆಗೋದು ಬ್ಯಾಡ್ರಿ, ಜಸ್ಟ್ ಲೈಟ್ ವೇಟ್ ಅಂತಾರಲ್ರಿ, ಆ ಥರ ಕಲರ್ ಬಂದ್ರೆ ಸಾಕು. ಈಗ ನೋಡ್ರಿ, ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ತಿದ್ದೀನಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ನಾನಿಲ್ಲಿ 1 ಚಮಚದ ಫುಲ್ ಹಾಕ್ಲತ್ತೀನಿ ನೋಡ್ರಿ. ಯಾಕಂದ್ರೆ ಅರ್ಧ ಕೆಜಿ ಅಕ್ಕಿ ತೊಗೊಂಡೀನಿ ನಾನು, ಹಾಗೆ ತರಕಾರಿ ಎಲ್ಲ ತೊಗೊಂಡಿನಲ್ರಿ, ಅದಕ್ಕೆಲ್ಲ ಕರೆಕ್ಟ್ ಆಗ್ತದ ಅಂತ ಹೇಳ್ಬಿಟ್ಟು 1 ಚಮಚದಷ್ಟು ತೊಗೊಂಡಿನಿ ನಾನು. ಅರ್ಶಿನ ಸುಮ್ಮನೆ ಜಸ್ಟ್ ಕಲರ್ಗೋಸ್ಕರ ಹಾಕೊಂಡಿನಿ ರೀ, ಯಾಕಂದ್ರೆ ಮಸಾಲ ರುಬ್ಬಿದಿರ್ತದಲ್ರಿ ಮೆಣಸಿನ್ಕಾಯಿ ಕೊತ್ತಂಬರಿ, ಅದ್ರದ್ದೇ ಕಲರು ಸಖತ್ತಾಗಿ ಬಿಡ್ತದ. ಈಗ ನೋಡ್ರಿ, ಉಳ್ಳಾಗಡ್ಡಿ ಎಲ್ಲ ಚಂದ ಫ್ರೈ ಆಗ್ಯಾವ, ನೀವು ನೋಡ್ತಿರಬಹುದು. ಈಗ ಇದಕ್ಕೆ ರುಬ್ಬಿರೋ ಮಸಾಲಾನ ಹಾಕ್ತಿದ್ದೀನಿ ರೀ. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ದಾಗ ಇಕ್ಲತ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಖಾರ ಎಲ್ಲ ನಾವು ಮೆಣಸಿನ್ಕಾಯಿ ಫ್ರೈ ಮಾಡೋಗತ್ಲೆ ಹಾಕಿದೇವಲ್ರಿ. ಈ ರುಬ್ಬಿರೋ ಮಸಾಲ ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ನೋಡ್ರಿ, ಕಲರ್ ಎಷ್ಟು ಮಸ್ತ್ ಕಾಣತ್ತದ ಅಂತ ಹೇಳ್ಬಿಟ್ಟು ನಾನು ಕೆಂಪು ಮೆಣಸಿನ್ಕಾಯಿ ಖಾರ ಅದು ಎಷ್ಟು ಭೀ ಹಾಕ್ಲತ್ತಿಲ್ಲ ರೀ, ಹಾಗೆ ಮೆಣಸಿನ್ಕಾಯಿನೂ ಕಟ್ ಮಾಡಿ ಹಾಕಿಲ್ಲ, ಮಸಾಲದಾಗೆ ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡು ಬಂದಿದ್ದ ಸಲುವಾಗಿ. ಈಗ ನೋಡ್ರಿ, ನಾವು ತರಕಾರಿ ಏನು ಕಟ್ ಮಾಡಿಕೊಂಡಿವಲ್ರಿ, ಈ ತರಕಾರಿ ಎಲ್ಲ ಅದ್ರೊಳಗೆ ಹಾಕೋಬೇಕು. ಈಗ ಅಷ್ಟು ತರಕಾರಿನೂ ಅದ್ರೊಳಗೆ ಹಾಕೊಂಬರ್ತೀನಿ, ಹಾಗೆ ಬಟಾಣಿ ಕೂಡ ಅದ್ರೊಳಗೆ ಹಾಕೋತೀನಿ ರೀ. ಈಗ ನೋಡ್ರಿ, ಎಲ್ಲ ತರಕಾರಿನೂ ಒಟ್ಟಿಗೆ ಹಾಕ್ತಿದ್ದೀನಿ ನಾನು. ಈ ಥರ ಉದ್ದುದ್ದಕ್ಕೆ ಬಿನೀಸು ಗಜ್ರಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ನೋಡ್ಲಕ್ಕೆ ಚಂದ ಅನಿಸ್ತದ್ರಿ. ಒಂದು ವೇಳೆ ನಿಮಗೆ ಬರೀಕ್ ಇಷ್ಟ ಇತ್ತು ಅಂದ್ರೆ ಬರೀಕ್ ಮಾಡ್ಕೋಬಹುದು, ಹೋಟೆಲ್ದಾಗೆಲ್ಲ ಉದ್ದುದ್ದಕ್ಕೆ ಇರ್ತದೆ. ಈಗ ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಕಲರ್ ಫುಲ್ಲಾಗಿ ಕಾಣತ್ತದ ಸಖತ್ತಾಗಿ. ನೋಡ್ರಿ, ನಾ ಕಡ್ಡಿ ಮಸಾಲೆ ಅದು ಏನು ಹಾಕಿಲ್ಲಲ್ರಿ, ಹಂಗಂತ ಹೇಳ್ಬಿಟ್ಟು ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ತಿದ್ದೀನಿ ಒಂದು ಅರ್ಧ ಚಮಚದಷ್ಟು. ಹಾಗೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ತಿದ್ದೀನಿ ರೀ, ನಾನು ಕಡ್ಡಿ ಮಸಾಲ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ನೀವು ಒಂದು ವೇಳೆ ಈಗ ಚಕ್ಕಿ ಲವಂಗ ಅದನ್ನೆಲ್ಲ ಹಾಕೋದಿತ್ತಂದ್ರೆ ಈ ಗರಂ ಮಸಾಲೆ ಎಲ್ಲ ಹಾಕೋದು ಅವಶ್ಯಕತೆ ಏನು ಇರಂಗಿಲ್ಲ ರೀ. ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೋಬೇಕು. ಈ ತರಕಾರಿ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಎಣ್ಣೆಗೆ, ಅಲ್ಲಿವರೆಗೂ ಬಿಡ್ತೀನಿ. 1-2 ಮಿನಿಟ್ಸ್ ಬಿಟ್ಟರೆ ಚಂದ ಫ್ರೈ ಆಗ್ತಾವ.
ಆಯ್ತು, ಜಲ್ದಿನೇ ಅಂತಿಲ್ಲ, ಕರೆಕ್ಟ್ ಇತ್ತು. ಈಗ ನೋಡ್ರಿ, ಸ್ವಲ್ಪ ಅಲ್ಲ ಬೆಳಗಡ್ಡಿ ಪೇಸ್ಟ್ ಹಾಕ್ಲತ್ತೀನಿ. ನಾನು ಆಲ್ರೆಡಿ ಬೆಳಗಡ್ಡಿ ಮಸಾಲೆದಾಗ ಹಾಕಿದೆ ಅಲ್ರಿ, ಹಂಗಂತ ಹೇಳ್ಬಿಟ್ಟು ನೋಡಿರಿ ಸ್ವಲ್ಪ ಸ್ವಲ್ಪ ಹಾಕ್ತಿದ್ದೀನಿ. ಒಂದು ವೇಳೆ ನಿಮಗೆ ಅದೇ ಆಯ್ತದ ನಂಗಿದ್ದು ಹಾಕ್ಲಕ್ಕೆ ಹೋಗ್ಬೇಡ್ರಿ. ಒಂದು ಸರ್ತಿ ಮಿಕ್ಸ್ ಮಾಡ್ತೀನಿ ರೀ ನಾನು. ಜಸ್ಟ್ ಅಲ್ಲ ಬೆಳಗಡ್ಡಿ ಈಗ ತರಕಾರಿ ಎಲ್ಲ ಸ್ವಲ್ಪ ಫ್ರೈ ಆಗ್ಯಾವ್ರಿ. ಅಲ್ಲ ಬೆಳಗಡ್ಡಿ ಈಗ ಅಷ್ಟೇ ಹಾಕಿದ್ದೀನಲ್ರಿ, ಸ್ವಲ್ಪ ಫ್ರೈ ಆಗ್ಬೇಕು ಅಷ್ಟೇ. ಈ ಥರ ಮಿಕ್ಸ್ ಮಾಡಿದೆವು ಅಂದ್ರೆ ಜಲ್ದಿ ಫ್ರೈ ಆಗ್ತದೆ ರೀ. ಈಗ ನೋಡಿರಿ, ನಾನು ಮಸಾಲೆ ಏನು ರುಬ್ಕೊಂಡು ಬಂದಿನಲ್ರಿ, ಅದೇ ಮಿಕ್ಸಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ತೊಗೋತಿದ್ದೀನಿ. ಅದ್ರೊಳಗೆ ಒಂದು ಅರ್ಧ ಗ್ಲಾಸು, ಇದ್ರೊಳಗೆ ಒಂದು ಅರ್ಧ ಗ್ಲಾಸು, ಅರ್ಧ ಗ್ಲಾಸ್ಗಿಂತ ಕಮ್ಮಿನೇ ಅದ ರೀ. ನಿಮಗೆ ಸೈಜ್ ಬೇಕು ಅಂದ್ರೆ ನಾನು ಅರ್ಧ ಕೆಜಿ ಅಕ್ಕಿಗೆ ನೀರು ಎಷ್ಟು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿರಿ. ನೋಡಿರಿ, ಈಗ ಒಂದು ಗ್ಲಾಸ್ ನೀರಷ್ಟು ಆಯಿತು. ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ತರಕಾರಿ ಎಲ್ಲದಲ್ರಿ ಸ್ವಲ್ಪ ಜಾಸ್ತಿ ಆಗಬೇಕು, ಹಾಗೆ ಅಕ್ಕಿ ನೆಂದು ಇರ್ತಲ್ರಿ, ನೀರು ಜಾಸ್ತಿ ಏನು ಹಾಕೋದತ್ತಲ್ಲ. ತರಕಾರಿ ಇದ್ದಿಸಲ ತರಕಾರಿಗೆ ಎಷ್ಟು ಬೇಕು ನೋಡಿರಿ ಅಷ್ಟು ನೋಡ್ಕೊಂಡು ಹಾಕೋಬೇಕು. ನೋಡಿರಿ, ಇದೊಂದು ಗ್ಲಾಸು, 2 ಗ್ಲಾಸು, ಟೋಟಲ್ ಆಗಿ ನಾನಿಲ್ಲಿ 4 ಗ್ಲಾಸಷ್ಟು ಹಾಕ್ತಿದ್ದೀನಿ ರೀ. ಈಗ ಹೆಸರು ಬರತನ ಬಿಡ್ಬೇಕ್ರಿ ಇದಕ್ಕೆ. ಉಪ್ಪದು ನೀವು ಟೇಸ್ಟ್ ನೋಡಂಗಿತ್ತು ಅಂದ್ರೆ ಈ ಟೈಮ್ನಾಗ ನೋಡ್ಬೋದು ರೀ, ಕಮ್ಮಿ ಇತ್ತು ಅಂದ್ರೆ ಹಾಕೋಬೋದು. ಈಗ ನೋಡ್ರಿ, ಅಕ್ಕಿನ ಮಿನಿಮಮ್ ಒಂದು ಅರ್ಧ ಗಂಟೆ ಹಂಗೆ ಚಂದ ನೆಂದವ್ರಿ, ಎಷ್ಟು ಮಸ್ತ್ ಕಾಣುತ್ತಾವ ನೋಡ್ರಿ. ಅಕ್ಕಿ ನೆನಿತಾವಲ್ರಿ, ಜಾಸ್ತಿ ನೀರು ಹಾಕೋದತ್ತಲ್ಲ. ನಾವು ತರಕಾರಿಗೆ ಎಷ್ಟು ಬೇಕು ಹಾಗೆ ಅಕ್ಕಿ ಕುದಿಲಕ್ಕೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೋಡ್ಕೊಂಡು ನೀರು ಹಾಕಬೇಕು. ಜಾಸ್ತಿ ಹಾಕ್ದೆ ಅಂದ್ರೆ ಫುಲ್ ಕಿಚಡಿ ಆಗಿಬಿಡ್ತದೆ ರೀ. ಸ್ವಲ್ಪ ಉದುರು ಉದುರು ಆದರೆ ಚಂದ ಟೇಸ್ಟ್ ಚಂದ ಬರ್ತದೆ. ಫ್ರೆಂಡ್ಸ್ ನೋಡ್ರಿ, ಹೆಸರೆಲ್ಲ ಬಂದಾಗ್ಯದ. ಈಗ ನಾವು ಅಕ್ಕಿದಾಗೆ ನೀರೆಲ್ಲ ಸೋಸ್ಕೊಂಡು ಬಂದಿದ್ದೇನೆ ರೀ ಆಲ್ರೆಡಿ. ಈಗ ಅಕ್ಕಿನ ಹಾಕ್ತಿದ್ದೀನಿ. ಒಂದ್ಸತಿ ಚಂದ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ರೀ ನಾನು. ಈಗ ನೋಡ್ರಿ, ಕುಕ್ಕರ್ ಡಕ್ಕನ್ ಹಚ್ತಿದ್ದೀನಿ. 2 ವಿಸಿಲ್ ಕುದಿಯೋವರೆಗೂ, 2 ವಿಸಿಲ್ ಹೊಡೆತನ ಬಿಡ್ರಿ. 2 ವಿಸಿಲಿಗೆ ಪರ್ಫೆಕ್ಟಾಗಿ ಅನ್ನ ಆಗಿಬಿಡ್ತದ. ನಾನೀಗ ವಿಸಿಲ್ ಹಚ್ತೀನಿ. ಫ್ರೆಂಡ್ಸ್ ನೋಡ್ರಿ, 2 ವಿಸಿಲ್ ಆಗ್ಯಾವ. ನಾನು ಹವಾ ಎಲ್ಲ ಬಿಟ್ಟು ತಕ್ಕೊಂಡೇನಿ ರೀ. ವಾವ್, ಎಷ್ಟು ಸಖತ್ ಕಾಣುತ್ತೆ ನೋಡ್ರಿ. ಸೇಮ್ ಹೋಟೆಲ್ದಾಗ ಮಾಡಿ ಥರಾನೇ ಕಾಣತ್ತದ ನೋಡ್ರಿ.
ಈಗ ಒಂದು ಪ್ಲೇಟ್ದಾಗ ತಕ್ಕೋತೀನಿ ರೀ ನಾನು. ಇದಕ್ಕೆ ಜಾಸ್ತಿ ಮಸಾಲ ಹಾಕಿಲ್ರಿ, ಹಾಗೆ ಗೋಡಂಬಿ ಎಲ್ಲ ನೆನೆಯಕ್ಕೆ ಬಿಟ್ಟು ಹಾಕ್ತಾರೆ ರೀ ಜಾಸ್ತಿ ಜನ. ನಾನು ಇರೋದ್ರಲ್ಲೇ ಚಂದ ಯಾವ ಥರ ಮಾಡ್ಬೇಕಂತೇಳಿ ತೋರಿಸಿದ್ದೀನಿ ನಿಮ್ಗೆ. ಇದ್ರ ಜೊತೆ ಸಿಂಪಲಾಗಿ ಕೊಸಂಬರಿ ಅಥವಾ ಮೊಸರು ಇತ್ತಂದ್ರೆ ಭಾಳ ಸಖತ್ತಾಗಿ ಹತ್ತದ ನೋಡ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks for watching.